Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಈ ದಿನ ನಾನು ಪಂಡರಾಪುರದ ಚಂದ್ರಭಾಗ ನದಿಯಲ್ಲಿ ಇರುವಂತಹ ವಿಷ್ಣು ಪಾದ ಹಾಗೂ ಕೃಷ್ಣ ಪಾದದ ಬಗ್ಗೆ ಒಂದಿಷ್ಟು ಮಾಹಿತಿ. ನಾನೀಗ ಪಂಡರಾಪುರಕ್ಕೆ ಬಂದಿದ್ದೇನೆ. ರಿಕ್ಷಾದಲ್ಲಿ ಪಂಡರಾಪುರದಿಂದ ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಚಂದ್ರಭಾಗ ನದಿಯ ಕಡೆಗೆ ಹೊರಟಿದ್ದೇನೆ. ನೋಡಿ, ಅಕ್ಕಪಕ್ಕದಲ್ಲಿ ಗಿಡ ಮರಗಳು. ಈಗಾಗಲೇ ನದಿಯ ತೀರಕ್ಕೆ ಬಂದ್ಬಿಟ್ಟಿದ್ದೇನೆ. ಸ್ನೇಹಿತರೆ, ಪುರಾಣ ಕಾಲದಲ್ಲಿ ಕಾಣುವಂತಹ ದೇವಾಲಯದ ಮತ್ತು ಪರಿಸರದ ದೃಶ್ಯ ಈಗ ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಮೊದಲನೇದಾಗಿ ಕಾಣ್ತಾ ಇರುವಂಥದ್ದೇ ಜಾನಬಾಯಿ. ನಾವು ಈ ಕಡೆಯಲ್ಲಿ ಸಕ್ಕುಬಾಯಿ ಅಂತ ಹೇಳ್ತೇವೆ. ಶ್ರೀಕೃಷ್ಣ ಪರಮಾತ್ಮನನ್ನು ಒಲಿಸ್ಕೊಂಡಂತಹ, ಅಂದರೆ ಪಾಂಡುರಂಗನನ್ನು ಪರಮಭಕ್ತೆ, ಸದಾ ಅವಳನ್ನು ಕಾಯ್ತಾ ಇದ್ದಂಥವಳು. ನೋಡಿ, ತಾವು ನೋಡ್ತಾ ಇದ್ದೀರಿ, ಆ ಮಹಾತಾಯಿಯ ಇಲ್ಲಿ ಒಂದು ಸಣ್ಣ ದೇಗುಲ ಇದೆ. ಇಲ್ಲಿ ನಾವು ನಮಸ್ಕಾರವನ್ನು ಮಾಡಿಕೊಂಡು ಅವಳ ಅಲ್ಲಿ ಕುತ್ಕೊಂಡು ಅವಳು ಪೂಜೆ ಮಾಡ್ತಾ ಇದ್ದಿದ್ದು. ಶ್ರೀಕೃಷ್ಣ ಪರಮಾತ್ಮನೇ ಅಂದರೆ ಪಾಂಡುರಂಗನೇ ಅವಳ ಭಕ್ತಿಗೆ ಒಲಿದಂಥದ್ದು. ಸ್ನೇಹಿತರೆ, ಇಂತಹ ಕ್ಷೇತ್ರಕ್ಕೆ ಹೋದಾಗ ನಾವು ಅಲ್ಲಿ ನಡೆದಂತಹ ಮಹನೀಯರ ಮಹಾತ್ಮರ ಕಥೆಯನ್ನು ನಾವು ಕೇಳ್ತೇವೆ. ಅದು ಒಂದು ಭಾಗ್ಯವೇ. ನೋಡಿ, ಅಲ್ಲಿ ಒಂದು ದೃಶ್ಯವೂ ಇದೆ. ಪಾಂಡುರಂಗ ಆ ಸಕ್ಕುಬಾಯಿಯ ಜೊತೆಗೆ ಮಾತನಾಡ್ತಾ ಇರುವಂಥದ್ದು, ಅವಳಿಗೆ ಅಭಯವನ್ನು ಕೊಡ್ತಾ ಇರುವಂಥ. ಈಗ ನೋಡಿ, ಇಲ್ಲಿಂದ ತೋರಿಸ್ತಾ ಇದ್ದೇನೆ ಚಂದ್ರಭಾಗಾ ನದಿ. ಕೆಳಗಡೆ ಮೆಟ್ಲುಗಳನ್ನು ಇಳಿದು ನಾವು ಹೋಗಬೇಕಾಗತ್ತೆ. ಅಕ್ಕಪಕ್ಕ ಅಂಗಡಿಗಳು ಸಹ ಇದೆ. ಸ್ನೇಹಿತರೆ, ಇಲ್ಲಿ ಹರಿಯುವಂಥ ನದಿ, ಅದನ್ನು ಚಂದ್ರಭಾಗ ನದಿ ಅಂತಂದ್ರೂ ಅದು ಭೀಮಾ ನದಿ. ಪಂಡರಾಪುರದಲ್ಲಿ ಚಂದ್ರಾಕಾರದಲ್ಲಿ ಅದನ್ನು ಸುತ್ತುವರೆದಿರೋದ್ರಿಂದ ಇದನ್ನು ಚಂದ್ರಭಾಗ ನದಿ ಅಂತ ಕರೀತಾರೆ. ಸ್ನೇಹಿತರೆ, ಈ ಚಂದ್ರಭಾಗ ನದಿ ಇದೆಯಲ್ಲ, ಮಹಾಪುಣ್ಯ ತೀರ್ಥ ನದಿಯಾಗಿದೆ. ಇಲ್ಲಿ ಅನೇಕ ದೇವಾಲಯಗಳು, ಇಸ್ಕಾನ್ ಟೆಂಪಲ್ ಇದೆ, ಪುಂಡರೀಕನ ದೇವಾಲಯ ಇದೆ. ಹಾಗೇನೆ ಈಗ ತಾವು ನೋಡ್ತಾ ಇದ್ದೀರಲ್ಲ, ಬಹಳ ವಿಶೇಷವಾದಂತಹ ವಿಷ್ಣು ಪಾದ ಮತ್ತು ಕೃಷ್ಣ ಪಾದ. ಗಯಾದಲ್ಲಿ ವಿಷ್ಣು ಪಾದದ ಕಥೆಯನ್ನು ನಾವು ಕೇಳಿದ್ದೇವೆ. ಇಲ್ಲಿ ಸಾಕ್ಷಾತ್ ವಿಷ್ಣುವಿನ ಪಾದ ಇರುವಂಥದ್ದು, ಜೊತೆಗೆ ಕೃಷ್ಣನ ಪಾದ ಇರುವಂಥದ್ದು. ಇನ್ನೊಂದು ವಿಶೇಷ ಅಂದರೆ ಮಧ್ಯದಲ್ಲಿ ಒಂದು ಕೊಳಲು ಇರುವಂಥದ್ದು. ಆಮೇಲೆ ಅಕ್ಕಪಕ್ಕ ನೋಡಿ, ನಿಮಗೆ ಬಹಳ ವಿಶೇಷವಾದಂಥ ಕಥೆಗಳು ಇದೆ. ಪಕ್ಕದಲ್ಲಿ ನಾರದ ಮುನಿಯ ಗುಡಿ ಇದೆ. ಅದು ಎಲ್ಲಿ? ನೀರಿನೊಳಗೆ ಮುಳುಗಿರುವಂಥದ್ದು. ನೀರು ಅಂದರೆ ಚಂದ್ರಭಾಗ ನದಿಯಲ್ಲಿ ಮುಳುಗಿರುವಂಥದ್ದು.
ಹಾಗಾದರೆ ಏನು ಆ ವಿಶೇಷದ ಬಗ್ಗೆ ನಾವು ಇದನ್ನು ಯೋಚನೆ ಮಾಡೋಣ. ಸ್ನೇಹಿತರೆ, ನಾರದನ ಕಥೆ ಯಾಕೆ ಇಲ್ಲಿ ಬಂತು? ಹಾಗೇನೆ ಹನುಮಂತನ ಗುಡಿಯೂ ಪಕ್ಕದಲ್ಲಿದೆ. ಈಗ ನೀವು ನೋಡ್ತಾ ಇದ್ದೀರಿ, ಮಧ್ಯದಲ್ಲಿ ನೋಡಿ ಒಂದು ಮಂಟಪಾಕಾರ, ಅಲ್ಲೇ ಇರುವಂಥದ್ದು ವಿಶೇಷ ಸ್ನೇಹಿತರೆ. ಹಾಗೇನೆ ಅಲ್ಲಿನ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಇದೇ ನಾರದ ಮುನಿ ದೇವಸ್ಥಾನ ಮುಳುಗ್ಬಿಟ್ಟಿದೆ ನೋಡಿ. ಆ ಯಾಕೆ ಮುಳುಗಿದೆ ಅನ್ನೋದ್ರ ಬಗ್ಗೆನೂ ನಿಮಗೆ ಸಂಕ್ಷಿಪ್ತವಾದಂಥ ಕಥೆಯನ್ನು ಹೇಳ್ತೇನೆ. ಈಗ ಮೊದಲು ನಾವು ವಿಷ್ಣು ಪಾದ ಮತ್ತು ಕೃಷ್ಣ ಪಾದದ ದೃಶ್ಯವನ್ನು, ಅಂದರೆ ಅದರ ಬಗ್ಗೆ ಮಹತ್ವವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇಲ್ಲಿರುವಂತಹ ನಿಮಗೆ ಮೊದಲೇ ನಾನು ಹೇಳಿದೆ, ಗಯಕ್ಕೆ ಹೋದರೆ ಬರೀ ವಿಷ್ಣುವಿನ ಪಾದವನ್ನು ನೋಡ್ತೇವೆ. ಹಾಗಲ್ಲ, ಇಲ್ಲಿ ನಮಗೆ ಎರಡು ದೃಶ್ಯವನ್ನು, ಒಂದು ವಿಷ್ಣು ಪಾದ ಮತ್ತು ಕೃಷ್ಣ ಪಾದದ ದೃಶ್ಯವನ್ನು ನೋಡುವಂಥದ್ದನ್ನು ಕಾಣ್ತೇವೆ. ಅಲ್ಲದೇನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಆ ನದಿಯ ದಡದಲ್ಲಿ, ಅಂದರೆ ನೀರಿನ ಮಧ್ಯವೇ ಮೇಲ್ಗಡೆ ಕಟ್ಟಿರುವಂತಹ ಮಂಟಪ ಎಷ್ಟು ಚೆನ್ನಾಗಿದೆ ಅಂದರೆ, ಮಂಟಪ ಬಹಳ ಸುಂದರವಾದಂತಹ ಕಲಾಕೃತಿಯಲ್ಲಿ, ವಾಸ್ತುಶಿಲ್ಪದಲ್ಲಿ ಅದು ನಿರ್ಮಾಣ ಆಗಿದೆ ಸ್ನೇಹಿತರೆ. ಈಗ ನೋಡಿ, ಮತ್ತೊಮ್ಮೆ ನಿಮಗೆ ಆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಯಾಕೆ ಅಂತಂದರೆ ಎಷ್ಟೋ ಜನ ಪಂಡರಾಪುರಕ್ಕೆ ಹೋದವರು ಇದನ್ನು ನೋಡಿಯೇ ನೋಡಿರ್ತಾರೆ. ಆದರೂ ನೋಡದೇ ಇದ್ದಂಥವರಿಗೆ ಒಂದು ರೀತಿಯ ಒಂದು ವಿಶೇಷವಾದಂತಹ ನಾವು ದೃಶ್ಯವನ್ನು, ವಿಚಾರಗಳನ್ನು ನಾವು ಇಲ್ಲಿ ತೋರಿಸ್ತಾ ಇದ್ದೇವೆ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಕ್ಕಪಕ್ಕ ಅಂದರೆ ಅದೇ ಚಂದ್ರಭಾಗ ನದಿ, ಮಧ್ಯದಲ್ಲಿರುವಂಥದ್ದೇ ಸುಂದರವಾದಂತಹ ಕಲ್ಲಿನ ಮಂಟಪ. ಹಾಗೇನೆ ಒಂದು ಸಲ ನಿಮಗೆ ಆ ದೃಶ್ಯವನ್ನು, ಅಕ್ಕಪಕ್ಕದಲ್ಲಿರುವಂಥ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಹರಿತಾ ಇರುವಂಥ ಚಂದ್ರಭಾಗ ನದಿ ನೋಡಿ ಹೇಗಿದೆ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿರುವಂಥ ವಿಶೇಷ ಏನು ಅಂತಂದರೆ, ಇಲ್ಲಿ ಈ ಮಂಟಪದ ಒಳಗೆ ಶ್ರೀಮನ್ನಾರಾಯಣನ ವಿಗ್ರಹ, ಇನ್ನೊಂದು ಕಡೆ ವೇಣುಗೋಪಾಲನ ವಿಗ್ರಹ, ಮಂಟಪದ ಮಧ್ಯದಲ್ಲಿ ಸ್ತ್ರೀ ದೇವತೆ ರುಕ್ಮಿಣಿ ಇರಬಹುದು. ಇದೊಂದು ದೈವಿಕ ಸಾನ್ನಿಧ್ಯ ಸ್ನೇಹಿತರೆ. ತಾವು ನೋಡ್ತಾ ಇದ್ದೀರಿ. ನಿಮಗೇನೆ ಈ ವಿಡಿಯೋವನ್ನು ನೋಡ್ತಾ ಇರಬೇಕಾದ್ರೆ ಒಂದು ರೀತಿಯ ಆಹ್ಲಾದಕರವಾದಂಥ, ಆನಂದಕರವಾದಂತಹ ವಿಚಾರ ನಿಮಗೆ ಕಾಣಿಸ್ಬೋದು. ಈ ಸುಂದರ ರಮ್ಯ ನದಿಯ ತಾಣದಲ್ಲಿ ಬಂದಂತಹ ಭಕ್ತಾದಿಗಳು ಪಡೆಯುವಂಥ ಅನುಭೂತಿ ಇದೆಯಲ್ಲ, ಅದು ಮಾತಿಗೆ ಸಿಕ್ಕೋದಿಲ್ಲ. ಬಂದಂಥ ಭಕ್ತಾದಿಗಳು ಭಕ್ತಿಯಿಂದ ವಿಷ್ಣು ಮತ್ತು ಕೃಷ್ಣನ ಪಾದಗಳ ಮುಂದೆ ಭಕ್ತಿಯಿಂದ ಪಠಣೆ ಮಾಡೋದು ಹಾಗೂ ಸುತ್ತಲೂ ಆವರಿಸಿರುವಂಥ ನದಿಯ ಪಾವಿತ್ರತೆಯಿಂದ ತನ್ಮಯವಾಗುವುದು ಇಲ್ಲಿನ ವಿಶೇಷ. ತಾವು ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಗಯಾದಲ್ಲಿ ಹೋದಾಗಲೂ ಇಂಥದ್ದೇ ಹೀಗೆ ಒಂದು ಚೌಕಾಕಾರದಲ್ಲಿ ಇರುವಂತಹ ಒಂದು ಕುಂಡದ ಟೈಪು ಮಧ್ಯದಲ್ಲಿರುವಂಥದ್ದು ನೋಡಿ. ಇಲ್ಲಿ ಮಧ್ಯದಲ್ಲಿ ತಾವು ನೋಡ್ತಾ ಇದ್ದೀರಿ, ಇದು ಕೃಷ್ಣ ಪಾದ. ಅಲ್ಲೊಂದು ಮಧ್ಯದಲ್ಲಿ ಒಂದು ಕೊಳಲು ಬಂದಿದೆ ನೋಡಿ. ನಾಲ್ಕು ಕಡೆ ಇರುವುದು ಗೋವಿನ ಪಾದ.
ಕೆಳಗಡೆ ಇರುವಂತಹದ್ದು ವಿಷ್ಣು ಪಾದ. ತಾವು ನೋಡ್ತಾ ಇದ್ದೀರಿ ಅಲ್ವಾ? ಇದು ಇವತ್ತು ಬಂದಿರುವಂಥಲ್ಲ, ಯಾವಾಗ ಪಾಂಡುರಂಗನನ್ನ ಅಲ್ಲಿ ನೆಲೆ ಊರಿದ್ನೋ ಅಲ್ಲಿರುವಂಥದ್ದು. ಹಾಗೇನೆ ಸ್ನೇಹಿತರೆ, ನಿಮಗೆ ನಾರದನ ಕಥೆನೂ ಹೇಳ್ಬಿಡ್ತೇನೆ. ಈ ಕೃಷ್ಣ ಮತ್ತು ರುಕ್ಮಿಣಿಯರ ನಡುವೆ ನಾರದರು ಕಲಹ ತಂದಿಟ್ರಂತೆ. ಇದರಿಂದ ರುಕ್ಮಿಣಿ ದೇವಿ ಕುಪಿತಳಾಗಿ ನಾರದರು ಈ ಚಂದ್ರಭಾಗ ನದಿಯಲ್ಲಿ ಮುಳುಗಿ ಹೋಗುವಂತೆ ಶಾಪ ಕೊಟ್ಲಂತೆ. ನಂತರ ನಾರದರ ಮೇಲೆ ಕರುಣೆ ತೋರಿ ಇಲ್ಲಿರುವಂತಹ ನಾರದರ ಮೂರ್ತಿ ಇದೆಯಲ್ಲ, ಕೆಲವು ಸಲ ಅಂದರೆ ವರ್ಷದಲ್ಲಿ ಒಂದು 6 ತಿಂಗಳು ಹೊರಗಡೆ ಬರುವಂಥದ್ದು. ಇಲ್ಲಿ ತೋರಿಸ್ತಾ ಇದೆ ನೋಡಿ ಆಂಜನೇಯ ಸ್ವಾಮಿ. ಆ ಕಡೆ ನೋಡಿ ಒಂದು ಬ್ರಿಡ್ಜು. ಇದೇನು ವಿಶೇಷ? ಈ ಹಕ್ಕಿಗಳು ನೀವೆಲ್ಲ ನೋಡಿದ್ದೀರಿ, ಎಲ್ಲಿ ಈ ಹುಲ್ಲು ಕಡ್ಡಿಗಳಿಂದ ಕಟ್ಟಿರುವಂಥ ಗೂಡನ್ನು. ಆಹಾ, ಇಲ್ಲಿ ಕಟ್ಟಿರುವಂಥದ್ದು ಮರಳಿಂದ. ಎಷ್ಟು ಚೆನ್ನಾಗಿದೆ ಅಂದರೆ ಸಿಮೆಂಟಲ್ಲೇ ಮಾಡಿದ್ದಾರೆ ಏನೋ ಅಂತ ನೋಡಿ. ಇದನ್ನು ಯಾರೋ ಮನುಷ್ಯರು ಮಾಡಿದ್ದಲ್ಲ, ಅವುಗಳೇ ಮರಳಿಂದ ಮಾಡಿರುವಂಥದ್ದು. ಸ್ನೇಹಿತರೆ, ಎಂಥ ವಿಶೇಷ ನೋಡಿ. ನಿಜವಾಗಿಯೂ ಇಲ್ಲಿ ಬಂದಾಗ ನೀವು ಕಾಣುವಂಥ ಅನುಭೂತಿಯೇ ಬೇರೆ. ನಾವು ಸಹ ಆ ದೇವಾಲಯದಲ್ಲಿ ಅಂದರೆ ಆ ವಿಷ್ಣು ಪಾದ ಕೃಷ್ಣ ಪಾದವನ್ನು ನೋಡ್ತಾ ನಮ್ಮನ್ನೇ ನಾವು ಮರೆತು ಹೋಗ್ಬಿಟ್ಟಿದ್ದು. ಸ್ನೇಹಿತರೆ, ಇಲ್ಲಿ ಬಂದಾಗ ನಾನು ಹೇಳಿದ್ನಲ್ಲ ಜಾನುಬಾಯಿ ಅಂತ ಹೇಳಿ, ಅಂದರೆ ಸಕ್ಕುಬಾಯಿ, ಅಲ್ಲಿ ಮರಾಠಿ ಒಳಗೆ ಬರೆದಿರ್ತಾರೆ. ಹಾಗಾಗಿ ನಮಗೆ ಅಲ್ಲಿಗೆ ಹೋದವರಿಗೆ ಭಾಷೆಯ ತೊಂದರೆ ಇರೋದರಿಂದ, ಅಂದರೆ ಮರಾಠಿ ಗೊತ್ತಿಲ್ಲದೆ ಇರೋದರಿಂದ ಕೆಲವು ವಿಚಾರಗಳನ್ನು ನಾವು ಅಲ್ಲೇ ಸಂಗ್ರಹ ಮಾಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಒಂದು ಸುತ್ತರವಾದಂತಹ ಆ ದಿವ್ಯ ಸಾನ್ನಿಧ್ಯವನ್ನು, ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ನಿಜವಾಗಿಯೂ ನೀವು ಇಲ್ಲಿಗೆ ಪಂಢರಪುರಕ್ಕೆ ಬಂದಾಗ ಅತ್ಯಗತ್ಯವಾಗಿ ಈ ವಿಷ್ಣುಪಾದ ಮತ್ತು ಕೃಷ್ಣ ಪಾದಕ್ಕೆ ಬಂದು ದಿವ್ಯ ದರ್ಶನವನ್ನು ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.